ರಾಜ್ಯವನ್ನು ದ್ರೋಹಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕೇಳಿ ಧಿಕ್ಕಾರ.
ಸುಜಾತ ಅನ್ನೋಳು ಲೇಡಿ ಮ್ಯಾಗೆ ಏನು ಪೊಲೀಸರು ಒಂದು ನಿರ್ವಸ್ತ್ರ ಮಾಡಿ ಹಲ್ಲೆ ಮಾಡಿದ್ದಾರೆ. ಸೊ ಅದ್ರ ಸಲುವಾಗಿ ನಾವು ಖಂಡನೆ ಮಾಡ್ತೀವಿ. ಇಂಥ ಒಂದು ಮಹಿಳೆ ಅಂದ್ರೆ ಎಲ್ಲರೂ ಸಾಮಾನ್ಯವಾಗಿ ಒಂದು ಮಹಿಳೆಯರ ಮ್ಯಾಗ ಅನ್ಯಾಯ ಆಗಿದೆ. ಇದ್ರ ಸಲುವಾಗಿ ಸರ್ಕಾರ ಒಳ್ಳೆಯ ಒಂದು ಕ್ರಮ ತಗೊಂಡು ಶಿಕ್ಷೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಮಹಿಳೆಯರ ಸುರಕ್ಷಾ ಇರಬೇಕು. ಇದು ಸರ್ಕಾರದಲ್ಲಿ ನಾನು ಮನವಿ ಮಾಡ್ತೀನಿ ಅಂತ ನಿಮ್ಮ ಮೂಲಕ ಹೇಳ್ತೀನಿ.
ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಬಿಜೆಪಿ ಪಕ್ಷ ನಗರ ಮತ್ತು ಗ್ರಾಮಾಂತರ ವತಿಯಿಂದ ಏನು ಹುಬ್ಬಳ್ಳಿಯಲ್ಲಿ ಏನಿದು ಘಟನೆ ಆಯಿತು, ಏನು ಒಂದು ಘಟನೆ ಆಯಿತು, ತುಂಬ ದುಃಖಪಟ್ಟು ಆ ಘಟನೆ ವಿರೋಧ ನಾವೆಲ್ಲ ಸೇರಿ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಹೇಳ್ದಂಗೆ, ನಾನು ಪ್ರತಿಭಟನೆ ಹೇಳ್ದಂಗೆ, ನಾವು ಸರ್ಕಾರ ಯಾವುದೇ ಸರ್ಕಾರ ಇರಬೇಕಿದ್ರೆ ಮಹಿಳೆಯರಿಗೆ, ಮಕ್ಕಳಿಗೆ, ಹಿರಿಯರಿಗೆ, ರೈತರಿಗೋಸ್ಕರ ಪರವಾಗಿ ನಾವು ಚುನಾಯಿತಿ ವೋಟ್ ತೊಗೊಂಡು ನಾವು ಬಂದಿರ್ತೀವಿ. ಆದರೆ ಮಹಿಳೆಯರಿಗೆ ನಾವು ರಕ್ಷಣೆ ಕೊಡೋಕ್ಕಾಗಿಲ್ಲ ಅಂತ ಅಂದರೆ ಇಂಥ ಸರ್ಕಾರ ಇದ್ದರೂ ಇಲ್ದಂಗೆ. ಅದಕ್ಕೆ ಇದು ಹುಬ್ಳಿ ಏನು ಘಟನೆ ಆಯಿತು ಅದು ಖಂಡಿಸಿ ಅದು ಕರೆಕ್ಟಾಗಿ ನ್ಯಾಯಾಂಗ ತನಿಖೆ ಆಗಬೇಕು. ಇವಾಗ ಅವರು ಕೂಡ ಕಾಂಗ್ರೆಸ್ ಅವರು ಬೇರೆ ಬೇರೆ ರೀತಿಯಲ್ಲಿ ಅಂತಿದ್ದಾರೆ, ಆ ಮಹಿಳೆ ಬೇರೆ ಅವ್ರು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಬಿಟ್ಟು ಮಹಿಳೆಯರಿಗೆ ಗೌರವ ಕೊಟ್ಟಂಗೆ ಏನಿದೆ ನ್ಯಾಯಾಂಗ ತನಿಖೆ ಆಗಿ ಯಾರದು ಪೊಲೀಸ್ ಅವರು, ಪೊಲೀಸ್ ಅಧಿಕಾರಿಗಳು ಏನು ತಪ್ಪು ಮಾಡಿದ್ದಾರೆ ಅವ್ರಿಗೆ ನ್ಯಾಯಾಂಗ ಶಿಕ್ಷೆ ಆಗಬೇಕಂತ ನಮ್ಗೆ ಆಗ್ರಹ.
ವಿಡಿಯೋ ಹರಿದು ಬಿಟ್ಟಿದ್ದಾರೆ ಸರ್, ವಿಡಿಯೋ ಹಲ್ಲೆ.
ಅದೇ ವಿಡಿಯೋ ಅದೇ ಅಂತ ನಾವು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಅದು ಕ್ಯಾರೆಕ್ಟರ್ ಅಸಾಸಿನೇಟ್, ಮಹಿಳೆ ಯಾವುದೇ ಪಕ್ಷ ಪಾರ್ಟಿ ಬರಲ್ಲ, ಮಹಿಳೆ ಇದ್ದರೆ ಮಹಿಳೆಗೆ ನಮ್ಮ ಸಂಸ್ಕಾರ, ನಮ್ಮ ಭಾರತೀಯ ಸಂಸ್ಕೃತಿ ಮಹಿಳೆಯರಿಗೆ ಗೌರವ ಕೊಡಬೇಕಂತ ಸಂಸ್ಕೃತಿ. ನಮ್ಮ ಮಹಾಭಾರತ ಆಗಿದ್ದು ಕೂಡ ನಮಗೆಲ್ಲ ನೆನಪಿರಬೇಕು. ಮಹಾಭಾರತ ಆಗಿದ್ದು ಮಹಿಳೆಯರಿಗೆ ಅಗೌರವ, ಏನು ಕೌರವ ಅಗೌರವ ಕೊಟ್ಟಿದ್ದಾರೆ, ಅದಕ್ಕೆ ಮಹಾಭಾರತ ಆಯಿತು. ಆ ರೀತಿ ಇನ್ನೂ ಆಗಬಾರ್ದು. ಇವಾಗ ಇದು ಹೊಸ ಯುಗ 2026, ಇದರಲ್ಲಿ ಮಹಿಳೆಯರಿಗೆ ನ್ಯಾಯ ಸಿಗಂಗೆ ನಮ್ಮದೆಲ್ಲ ಕರ್ತವ್ಯ ಇದೆ. ಪಕ್ಷಪಾತ ಬಿಟ್ಟು ನಾವೆಲ್ಲ ಒಂದಾಗಿ ಮಹಿಳೆಯರಿಗೆ ರಕ್ಷಣೆ ಕೊಡೋದು ನಮ್ಮ ಕರ್ತವ್ಯ. ಅದಕ್ಕೆ ಕರೆಕ್ಟಾಗಿ ಅದು ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡೋದು ಬಿಟ್ಟು, ಈ 2023 ಎಲ್ಲ ವೀಡಿಯೋ ಗೀಡಿಯೋ ಎಲ್ಲ ಬಿಟ್ಟು ಏನಿದೆ, ಏನು ಘಟನೆ ಆಗಿದೆ ಅದು ಸರಿಯಾಗಿ ನ್ಯಾಯಾಂಗ ತನಿಖೆ ಆಗಬೇಕು. ಮತ್ತು ನ್ಯಾಯ ನಾವು ಹೋರಾಟ ಮಾಡ್ತಾ ಇದ್ದೀವಿ.